Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆ್ಯಂಡ್ ಯೂನಿಕ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಇದರ ರೇಟ್ ಎಷ್ಟು ಅಂತಲೂ ಹೇಳ್ತೀನಿ. ಕೇವಲ ಒಂದೇ ಗಂಟೆಯಲ್ಲಿ ನಾವು ಈ ಕ್ರೋಸಾ ಕುಚ್ಚನ್ನು ಹಾಕಿ ಮುಗಿಸ್ಬೋದು. ತುಂಬಾ ಈಸಿಯಾಗಿದೆ, ತುಂಬಾ ನೋಡೋದಕ್ಕೆ ತುಂಬಾ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ. ಹಾಗಿದ್ರೆ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇದಕ್ಕೆ ಆರೆಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಆರೆಳೆ ದಾರ. ಇದು ಸೀರೆ ಬಂದು ಪರ್ಪಲ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿದೆ. ನಾನು ಸೆರಗು ಬಂದು ಪರ್ಪಲ್ ಕಲರಲ್ಲಿರೋದ್ರಿಂದ ಗ್ರೀನ್ ದಾರನ ನಾನು ಯೂಸ್ ಮಾಡ್ತಿದ್ದೀನಿ. ಕುಚ್ಚು ಕಟ್ಟೋದಕ್ಕೆ ನಾನು ಪರ್ಪಲ್ ಕಲರ್ ದಾರನ ಮ್ಯಾಚ್ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಂತಂದರೆ, ಆರೆಳೆ ದಾರನ ತಗೊಂಡಿದ್ದೀನಲ್ಲ, ಅದನ್ನು ಸೀರೆ ಎಡ್ಜಲ್ಲಿ ಸ್ವಲ್ಪ ಮಡ್ಚ್ಕೊಂಡಿರುತ್ತೆ ನೋಡಿ, ಜಿಗ್ಜಾಗ್ ಮಾಡಿ ಅದನ್ನು ಬಿಟ್ಟು ಪಕ್ಕದಲ್ಲಿ ಇದಕ್ಕೊಂದು ಸಿಂಗಲ್ ಕ್ರೋಶನ ಹಾಕತ್ತೀನಿ, ಅಂದರೆ ಲಾಕ್ ಮಾಡ್ಕೋತೀನಿ. ಎರಡು ಸತಿ ಲಾಕನ್ನು ಮಾಡಿಕೊಂಡು ತುಂಬಾ ಈಸಿಯಾಗಿ ಮಾಡ್ಬೋದು. ಎಷ್ಟು ನಮ್ಮ ನಮಗೆಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆಗಾಗುತ್ತೆ. ನೀವು ಬಿಗಿನರ್ಸ್ ಆದರೆ ಒಂದು ಒಂದೂವರೆ ಗಂಟೆಗೆಲ್ಲ ಈ ಡಿಸೈನನ್ನು ಮಾಡ್ಬೋದು. ನಾವು ಒಂದು ಒಂದೂವರೆ ಗಂಟೆ ಅಷ್ಟೊತ್ತಿಗೆ ನಾವು ಒಂದು ಇದ್ರ ರೇಟನ್ನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅಷ್ಟು ದುಡ್ಡನ್ನು ನಾವು ಸಂಪಾದನೆ ಮಾಡ್ಬೋದು ಅಂತಾದರೆ ತುಂಬಾ ಟ್ರೆಂಡಲ್ಲಿದೆ ಈ ಡಿಸೈನ್. ನೋಡಿ, ಈಗ ನಾನು ಎರಡು ಸತಿ ಲಾಕ್ ಮಾಡಿಕೊಂಡೆ ಅಲ್ವಾ, ಲಾಕ್ ಮಾಡ್ಕೊಂಡಿದ್ದಾದ ನಂತರ ಎರಡು ಚೈನನ್ನು ಹಾಕ್ಕೊಂಡೆ. ಎರಡು ಚೈನನ್ನು ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಅದು ಎಲ್ಲಿಗೆ ಬರುತ್ತೆ ನೋಡಿ, ಸೀರೆಯಲ್ಲಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಅದನ್ನು ಚುಚ್ಚಬೇಕು. ನೋಡಿ, ಕರೆಕ್ಟಾಗಿ ಆ ಪಕ್ಕದಲ್ಲಿ ಮತ್ತು ಬೆಂಡ್ ಮಾಡಬಾರ್ದು, ಚುಚ್ಚಿ ನೋಡಿ. ಈಗ ಎರಡರಲ್ಲಿ ಈಗ ಎರಡು ಲೂಪ್ ಬರುತ್ತಲ್ವ, ಎರಡರಲ್ಲಿ ಒಂದಕ್ಕೆ ಒಂದಕ್ಕೆ ತಗೊಂಡು ಲಾಕ್ ಮಾಡಬೇಕು. ಪುನಃ ಎರಡರಲ್ಲಿ ಒಂದಕ್ಕೆ ಮಾಡಿದ್ರೆ ನಮಗೆ ಒಂದು ಕಂಬ ರೆಡಿಯಾಗತ್ತೆ. ಪುನಃ ನಾವು ಅದೇ ಥರ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಈ ರೀ ಇದೇ ರೀತಿ ಒಂದು ಎರಡು ಲೂಪಲ್ಲಿ ಒಂದು, ಒಂದು ಎರಡು ಲೂಪಲ್ಲಿ ಒಂದು, ಎರಡು ಸತಿ ನಾವು ಲಾಕನ್ನು ಮಾಡಿಕೊಂಡ್ರೆ ಇದನ್ನು ಡಬಲ್ ಕ್ರೋಶ ಅಂತ ಕರಿತೀವಿ ನಾವು. ಬೇಸಿಕಲಿ ತಿಳ್ಕೊಬೇಕು ಸಿಂಗಲ್ ಕ್ರೋಶ, ಡಬಲ್ ಕ್ರೋಶ ಮತ್ತು ತ್ರಿಬಲ್ ಕ್ರೋಶ ಅಂತೇಳಿ. ಇದಿಷ್ಟು ಬೇಸಿಕ್ ನೀವು ಕಲ್ತ್ಕೊಂಡ್ರೆ ಯಾವುದೇ ಡಿಸೈನ್ ಆದ್ರೂ ಈಸಿಯಾಗಿ ಹಾಕ್ಬೋದು. ಈಗ ನೋಡಿ, ಇದನ್ನು ಅಷ್ಟೇ ಸೇಮ್ ಆ್ಯಸ್ it is. ಎರಡರಲ್ಲಿ ಎರಡು ಲೂಪ್ ಬರುತ್ತೆ, ಎರಡರಲ್ಲಿ ಒಂದು ಮಾಡಿದಾಗ ಪುನಃ ಇನ್ನೆರಡು ಲೂಪ್ ಬರುತ್ತೆ, ಅದರಲ್ಲಿ ಒಂದು ಮಾಡಿದಾಗ ನಮಗೆ ಆ ಕಂಬ ಫಿನಿಶ್ ಆಗುತ್ತೆ. ಈಗ ಅದರ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ನೋಡಿ, ಈ ರೀತಿ ಇದೇ ಥರ ಐದು ಕಂಬನ ಮಾಡ್ಕೋಬೇಕಾಗತ್ತೆ. ತುಂಬಾ ಈಸಿ ಅಂತ ಹೇಳಿದ್ನಲ್ಲ, ತುಂಬಾ ಈಸಿ, ಬೇಗನೆ ಹಾಕ್ಬೋದು. ಒಂದೇ ಕಲರ್ ದಾರದಲ್ಲಿ ನಾವು ಕ್ರೋಶ ಎಲ್ಲ ರೆಡಿ ಆದಮೇಲೆ ಕುಚ್ಚಿಗೆ ಬೇರೆನೇ ನಾವು ಕಾಂಟ್ರಾಸ್ಟನ್ನು ತಗೋಬೇಕಾಗತ್ತೆ. ನೋಡಿ, ನಾಲ್ಕು ಕಂಬ ಆಗಿತ್ತು, ಪುನಃ ಇನ್ನೊಂದು ಕಂಬನ ನಾನು ಮಾಡ್ತಿದ್ದೀನಿ. ಇಡೀ ಸೀರೆ ಸೆರಗು ಏನಿದೆ ಅಲ್ಲ, ಇದು ಇದೇ ರೀತಿ ಕ್ಯಾರಿ ಆಗುತ್ತೆ. ಇಲ್ಲೊಂದು ಟ್ವಿಸ್ಟ್ ಅಂದರೆ, ಈಗ ನಾವು ಕುಚ್ಚಿಗೆ ಒಂದಷ್ಟು ಒಂದು ಕಡೆ ಕುಚ್ಚನ್ನು ಹಾಕಿದ್ರೆ, ನಾನು ಈ ಸಿಂಪಲ್ ಡಿಸೈನ್ಗೂ ಬೀಡನ್ನು ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ನೀವು ಗ್ರ್ಯಾಂಡ್ ಲುಕ್ಕನ್ನು ಕೊಡುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಐದು ಕಂಬ ಆದಮೇಲೆ ನಾವು ಮೂರು ಚೈನನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಒಂದು, ಎರಡು ಚೈನು ಮತ್ತು ಮೂರನೇ ಚೈನ್ ಆದ ನಂತರ ಸೂಜಿ ಮೇಲೆ ದಾರನ ತಗೊಂಡು ಅದು ಎಲ್ಲಿಗೆ ಬರುತ್ತೆ ನೋಡಿ. ನೋಡಿ ಸ್ಯಾರಿಯಲ್ಲಿ ಎಲ್ಲಿಗೆ ಬರುತ್ತೆ, ಎಳಿಬಾರ್ದು, ಲೂಸ್ ಬಿಡಬಾರ್ದು, ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿ ಹಾಕಿದ್ರೆ ಸಾಕು. ಈ ಗ್ಯಾಪನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ ಕುಚ್ಚನ್ನು ಹಾಕೋದಕ್ಕೆ. ಇದಕ್ಕೆ ಕುಚ್ಚಾಕ್ತಂತೆಯೂ ಮಾಡ್ಬೋದು. ಈ ಗ್ಯಾಪ್ ಏನು ಬೇಕಂದರೆ ಕುಚ್ಚು ಹಾಕೋಬೋದು, ಇಲ್ದರೆ ಅದೇ ರೀತಿಯೇ ಹಾಕ್ಬೋದು. ಅದೇ ಒಂದು ಯೂನಿಕ್ ಡಿಸೈನ್ ಆಗುತ್ತೆ. ನಾನು ತೋರಿಸ್ತೀನಿ ಫುಲ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ, ಕುಚ್ಚು ಹಾಕಿದ್ರೆ ಯಾವ ರೀತಿ ಕಾಣಿಸುತ್ತೆ ಮತ್ತು ಕುಚ್ಚು ಹಾಕಿಲ್ಲ ಅಂದರೆ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ ನೋಡಿ. ತುಂಬಾ ಈಸಿ ಆದಂಥ ಡಿಸೈನ್ ಇದು. ಇದನ್ನು ಸೇಮ್ ಎರಡರಲ್ಲೊಂದು ಎರಡರಲ್ಲೊಂದು ಲೂಪ್ಗಳು ಬರುತ್ತೆ. ಅದನ್ನು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿದ್ರೆ ಒಂದು ಕಂಬ ಆಗುತ್ತೆ. ಈಗ ಇದೇ ರೀತಿ ಐದು ಕಂಬನ ನಾವು ಮಾಡ್ಕೋಬೇಕಾಗತ್ತೆ. ಈಗ ಎರಡಾಗಿದೆ, ಇನ್ನು ಮೂರು ಕಂಬನ ಇದೇ ಸೇಮ್ ಒಂದೇ ಸಮ ಬರಬೇಕಾಗತ್ತೆ. ಕಂಬಗಳು ಒಂದು ಉದ್ದ ಒಂದು ತುಂಡ ಮಾಡಬಾರ್ದು, ಒಂದೇ ಲೆವೆಲ್ಗೆ ಎತ್ಕೊಂಡು ಅದನ್ನು ನೋಡಿ ಎರಡರಲ್ಲಿ ಒಂದು, ಪುನಃ ಎರಡರಲ್ಲಿ ಒಂದು, ಪುನಃ ಸೂಜಿ ಮೇಲೆ ದಾರನ ತಗೊಂಡು ನೋಡಿ. ಸೆರ್ಗ ಇರೇ ಇರೋ ಕಲರ್ನೇ ಹಾಕೋ ಬದಲು ಸೀರೆ ಮೈದಾನ ಯಾವ ಕಲರ್ ಇದೆ ಅದರಲ್ಲಿ ಎಷ್ಟೆಲ್ಲ ಕಲರ್ ಇದ್ದಾವೆ ಬೇಕಂದರೆ ಯೂಸ್ ಮಾಡ್ಕೋಬೋದು. ಇದು ಒಂದೇ ಸ್ಟೆಪ್ ಆಗಿರೋದ್ರಿಂದ ನಾನು ಕಾಂಟ್ರಾಸ್ಟಾಗಿ ಗ್ರೀನನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಐದು ಕಂಬ ಆಯಿತು. ಈಗ ಏನು ಮಾಡಬೇಕಂತಂದರೆ ನಾವು ಮೂರು ಚೈನ್ ಹಾಕಬೇಕಾ? ಇಲ್ಲ, ಯಾಕೆ ಅಂದರೆ ನಾವು ಅದಕ್ಕೆ ಒಂದು ಬೀಡನ್ನೇ ಆ್ಯಡ್ ಮಾಡ್ತಿದ್ದೀವಿ. ನೀವು ಯಾವುದೇ ಬೀಡನ್ನು ಹಾಕ್ಬೋದು, ಅತಿ ದೊಡ್ಡ ಬೀಡು ಹಾಕಬೇಡಿ. ಯಾಕೆ ಅಂದರೆ ನಮಗೊಂದು ಸಿಂಪಲ್ ಡಿಸೈನ್ ಇದಾಗಿರೋದ್ರಿಂದ, ಚಿಕ್ಕ ಡಿಸೈನ್ ಆಗಿರೋದ್ರಿಂದ ಅದಕ್ಕೆ ಸೆಟ್ಟಾಗುವಂಥ ಯಾವುದೇ ಬೀಡನ್ನು ಬೇಕಾದರೂ ನೀವು ಇದೇ ಸೈಜಲ್ಲಿರುವಂಥ ಯಾವುದೇ ಡಿಸೈನ್ ಬೀಡನ್ನಾದರೂ ಇದೇ ಹಾಕಬೇಕು ಅಂತ ಏನಿಲ್ಲ. ನೋಡಿ, ಈ ದಾರದೊಳಗೆ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ ಈ ರೀತಿ ಆ್ಯಡ್ ಮಾಡ್ಕೊಂಡ್ರೆ ಒಳಗೆ ಹೋಗುತ್ತೆ. ಈಗ ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡನ್ನು ಲಾಕ್ ಮಾಡ್ಕೊಳ್ಳೋದು. ಬೀಡ್ ಲಾಕ್ ಮಾಡದಂತೆ ಮಾಡಬೇಡಿ. ಬೀಡ್ ಲಾಕ್ ಮಾಡಿದ್ರೆ ಅಲ್ಲಿಗೆ ಅದು ಫಿನಿಶ್ ಆಗುತ್ತೆ. ನೋಡಿ ಈಗ ಸೂಜಿ ಮೇಲೆ ದಾರ ತಗೊಂಡು ಈಗ ಅಷ್ಟೇ ಕಂಬ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಸಿ ನೀಡಲನ್ನು ಹಾಕಿ ಅದನ್ನು ನೋಡಿ ಈಗ ಇದು ತೋರಿಸ್ತೀನಿ ನೋಡಿ. ಸೂಜಿ ದಾರನ ತಗೋಬೇಕು, ಎರಡು ರೂಪಾಯಲ್ಲಿ ಒಂದರೊಳಗೆ ಮಾತ್ರ ತಗೋಬೇಕು ಅದನ್ನು ದಾರನ. ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿದ್ರೆ ಒಂದು ಕಂಬ ಆಗುತ್ತೆ. ಇದೇ ರೀತಿ ಇಲ್ಲಿ ಈಗಲೂ ಅಷ್ಟೇ ಫೈವ್ ಕಂಬಗಳನ್ನ ಐದು ಕಂಬಗಳನ್ನು ಹಾಕೋಬೇಕಾಗತ್ತೆ. ನೋಡಿ ಎಳಿಬಾರ್ದು, ಇದು ಯಾವುದೇ ಸೀರೆ ಸುಕ್ಕಾಗದೇ ಇರೋ ರೀತಿ ನಾವು ಕುಚ್ಚನ್ನು ಹಾಕಬೇಕಾಗತ್ತೆ. ಸೀರೆ ಸುಕ್ಕು ಬಂದರೆ ಏನಾಗುತ್ತೆ, ಮುದ್ರಕೊಂಡ್ಬಿಡತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ. ನೀಟಾಗಿ ಫ್ರೀಯಾಗಿ ಹಾಕಿ, ಎಳಿಬಾರ್ದು, ಇದು ಮಾಡ್ಕೋಬಾರ್ದು. ನೀಟಾಗಿ ಫ್ರೀಯಾಗಿ ಹಾಕೊಂಡು ಹೋದರೆ ಪರ್ಫೆಕ್ಟಾಗಿ ಈ ಡಿಸೈನ್ಸ್ ಕಂಪ್ಲೀಟ್ ಆಗುತ್ತೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಂತಾರೆ ನೋಡಿ. ಕೆಲವು ಜಾಸ್ತಿ ಡಿಸೈನ್ ಆದರೂ ಅಷ್ಟು ಚೆನ್ನಾಗಿ ಕಾಣಿಸ್ತಿರಲ್ಲ. ಆ ರೀತಿ ಸಿಂಪಲಾಗಿದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನಾ ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಸೇಮ್ ಇದೇ ರೀತಿ ಐದು ಕಂಬನ ಹಾಕ್ಕೊಂಡು ಇಡೀ ಸೆರಗೇನಿದೆಯಲ್ಲ ಐದು ಕಂಬ, ಮೂರು ಚೈನು ಮತ್ತು ಐದು ಕಂಬ. ಎರಡನೇ ಸತಿಗೆ ನಾವು ಬೀಡನ್ನು ಹಾಕಬೇಕಾಗತ್ತೆ. ನೀವು ಬೇಕಂದರೆ ನಮಗೆ ಕುಚ್ಚು ಬೇಡ ಅನ್ನುವಂಥವ್ರು ಫುಲ್ಲು ಐದು ಕಂಬಕ್ಕೆ ಒಂದು ಸತಿ ಬೀಡ್ ಹಾಕಿದ್ರೆ ಏನಾಗುತ್ತೆ, ತುಂಬ ಹತ್ತತ್ರಕ್ಕೆ ಬೀಡ ಬೀಡಾಗ್ಬಿಡತ್ತೆ. ನೀವು ಬೇಕು ಅಂತಂದರೆ ಒಂದು ಸತಿ ಕುಚ್ಚಿಗೆ ದಾರ ಬಿಟ್ಟು ಇನ್ನೊಂದು ಸತಿ ಬೀಡನ್ನು ಆ್ಯಡ್ ಮಾಡ್ಕೊಂಡು ಇಡೀ ಸೀರೆ ಎಲ್ಲ ಇದೇ ರೀತಿ ನೀವು ಕ್ಯಾರಿ ಮಾಡಿದ್ರೆ, ನೀವು ಕುಚ್ಚು ಬೇಕಂದರೆ ಹಾಕೋಬೋದು, ಇಲ್ದಾದ್ರೆ ಅದೇ ಒಂಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೇ ರೀತಿ ಸೀರೆ ಫುಲ್ ಕ್ಯಾರಿ ಆಗ್ತಾ ಹೋಗುತ್ತೆ. ಇದೇ ಸೇಮ್ ಮೆಥಡ್ ನೀವು ಮಾಡ್ಕೊಂಡು ಹೋಗಬೇಕಾಗತ್ತೆ. ಐದು ಕಂಬ ಆದಮೇಲೆ ಮೂರು ಚೈನನ್ನು ಹಾಕೋಬೇಕು. ಹಾಕೊಂಡು ಸೂಜಿ ಮೇಲೆ ದಾರನ ತಗೊಂಡು ಆ್ಯಸ್ it is ನಾವು ಐದು ಕಂಬ ನೆಕ್ಸ್ಟ್ ಒಂದು ಬೀಡ್, ಐದು ಕಂಬ ಮೂರು ಚೈನ್, ಐದು ಕಂಬ ನೆಕ್ಸ್ಟ್ ಬೀಡ್, ಈ ರೀತಿ ಒಂದು ಸತಿ ಚೈನ್ಗೆ ಚೈನ್ ಹಾಕೋಬೇಕು, ಇನ್ನೊಂದು ಸತಿ ಅದೇ ಜಾಗಕ್ಕೆ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಈ ರೀತಿ ನೋಡಿ ಚೈನ್ ಆದಮೇಲೆ ಇದೇ ರೀತಿ ಸೂಜಿ ಮೇಲೆ ದಾರನ ತಗೊಂಡು ಒಂದು ಸತಿ ಸೂಜಿ ಮೇಲೆ ದಾರ ತಗೊಂಡ್ರೆ ಡಬಲ್ ಕ್ರೋಶ ಆಗುತ್ತೆ. ನಾವು ತ್ರಿಬಲ್ ಕ್ರೋಶ ಮಾಡಬೇಕು ಅಂತಂದರೆ ಸೂಜಿ ಮೇಲೆ ಎರಡು ಸತಿ ದಾರನ ತಗೋಬೇಕಾಗತ್ತೆ. ಇದನ್ನು ನೆನಪಿನಲ್ಲಿ ಇಟ್ಕೋಬೇಕು. ಆವಾಗ ನಮಗೆ ಕುಚ್ಚು ಹಾಕೋದಕ್ಕೆ ತುಂಬಾ ಈಸಿಯಾಗಿ ಆಗುತ್ತೆ ನೋಡಿ. ಇದೇ ಸೇಮ್ ಫುಲ್ಲು ಸ್ಯಾರಿ ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ. ಈಗ ತೋರಿಸ್ತೀನಿ ಫುಲ್ ಸ್ಯಾರಿ ಯಾವ ರೀತಿ ಆಗಿದೆ ಅಂತ ನೋಡಿ. ಬೇಕಂತಂದರೆ ಇಷ್ಟನ್ನೇ ಬಿಡ್ಬೋದು, ಇಲ್ಲ ನಮಗೆ ಕುಚ್ಚು ಬೇಕು ಅಂದರೆ ನಾವೇನು ಗ್ಯಾಪ್ ಇಟ್ಟಿದ್ದೇವಲ್ಲ ಕುಚ್ಚನ್ನು ಹಾಕಿ ತೋರಿಸ್ತೀನಿ ನಾನು ಯಾವ ರೀತಿ ಬಂದಿದೆ ಅಂತ ನೋಡಿ. ಎಷ್ಟು ಚೆನ್ನಾಗಿ ಎಲ್ಲ ಒಂದೇ ಸಮವಾಗಿ ನೀಟಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಈಗ ಇದಕ್ಕೆ ಕುಚ್ಚನ್ನು ಹಾಕ್ತಿದ್ದೀನಿ. ಕುಚ್ಚು ಹಾಕೋದಕ್ಕೆ ಪರ್ಪಲ್ ಕಲರ್ ದಾರ ನೂರೈವತ್ತು ಎಳೆ ದಾರನ ತಗೊಂಡಿದ್ದೀನಿ ನಾನು. ಅದು ಫೋಲ್ಡಿಂಗ್ ಮಾಡಿದ್ರೆ ಮುನ್ನೂರು ಎಳೆ ದಾರ ಆಗುತ್ತೆ, ಸಾಕು. ಮತ್ತು ಜಾಸ್ತಿ ಉದ್ದ ಕುಚ್ಚು ಮಾಡಬಾರ್ದು, ನಾವು ಚಿಕ್ಕದಾಗಿ ಹಾಕಿರೋ ಡಿಸೈನ್ ಆಗಿರೋದ್ರಿಂದ ಪುಟ್ಟದಾಗಿ ಪುಟ್ಟ ಪುಟ್ಟಕ್ಕೆ ನಾವು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ ಅದಕ್ಕೆ ಒಂದು ಲಾಕ್ ಮಾಡಿ, ಜೊತೆಗೆ ಗೋಲ್ಡನ್ ಥ್ರೆಡ್ ಬರುತ್ತೆ ನೋಡಿ, ಜರಿ ಥ್ರೆಡ್ಡು, ಅದನ್ನು ದಾರಕ್ಕೆ ಸುತ್ತಿದ್ರೆ ಆಯಿತು ನೋಡಿ. ಈಗ ತೋರಿಸ್ತೀನಿ. ನಾವೇನು ಗ್ಯಾಪ್ ಅದು ಇದೇನು ಸೂಜಿಗೆ ಹಾಕೋಬೇಕು ಅನ್ನುವಂಥದ್ದೇನಿಲ್ಲ. ಇದನ್ನು ಸ್ವಲ್ಪ ಗಮ್ ಬರುತ್ತೆ ನೋಡಿ, ಆ ಗಮ್ಮನ್ನು ಮುಂದೆ ತುದಿ ಇದೆಯಲ್ಲ ಅದಕ್ಕೆ ಹಾಕ್ಬಿಟ್ರೆ ಅದು ಗಟ್ಟಿ ಬರುತ್ತೆ. ಅದನ್ನು ನಾವು ಸೂಜಿ ಥರನೇ ಆಗುತ್ತದು. ಅದನ್ನು ಇಟ್ಕೊಂಡು ನೋಡಿ ಕೆಳಗಡೆಯಿಂದ ಈ ರೀತಿ ಫೋಲ್ಡನ್ನು ಮಾಡಿಕೊಂಡು ಬರಬೇಕಾಗತ್ತೆ. ಈ ಡಿಸೈನ್ಗೆ ನಾನು ಇದನ್ನು ಒಂದು ಗಂಟೆನೂ ಬೇಕಾಗಿಲ್ಲ, ಅಷ್ಟು ಬೇಗನೆ ಹಾಕ್ಬೋದು. ಈ ಡಿಸೈನ್ಗೆ ನಾನು ಚಾರ್ಜ್ ಮಾಡುವಂಥದ್ದು ಮುನ್ನೂರೈವತ್ತು, ಮಿನಿಮಮ್ ಮುನ್ನೂರೈವತ್ತು ಚಾರ್ಜ್ ಮಾಡ್ತೀನಿ. ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಒಳಗೂ ವರೆಗೂ ನೀವು ಚಾರ್ಜನ್ನು ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಕೆಲಸನೂ ಇದೆ. ಅದರಿಂದ ಬೀಡ್ ಯೂಸ್ ಮಾಡಿದ್ದೀವಿ ಮತ್ತು ಅದರಲ್ಲಿ ಫುಲ್ಲು ಥ್ರೆಡ್ ವರ್ಕ್ ಇದೆ.
ಪುನಃ ಅದಕ್ಕೆ ಫುಲ್ಲು ಕುಚ್ಚು ಅಂದರೆ ಕುಚ್ಚು ಜಾಸ್ತಿನೇ ಬರ್ತವೆ ಫ್ರೆಂಡ್ಸ್. ಈಗ ನಾವು ಬರೀ ಬೇಬಿ ಕುಚ್ಚು ಹಾಕ್ತೀವಿ ಅಂದರೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ತಗೋತೀವಿ ಅಂದಾಗ ಈ ಡಿಸೈನ್ಗೆ ನಾವು ಮುನ್ನೂರೈವತ್ತರಿಂದ ನಾನ್ನೂರು, ಮಾಮೂಲಿ ಕಸ್ಟಮರ್ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ತಗೋಬೇಕಾಗತ್ತೆ. ಈಗ ಇದನ್ನು ಇದಕ್ಕೆ ನಾನು ತ ಚಾರ್ಜ್ ಮಾಡಿರುವಂಥದ್ದು ಮುನ್ನೂರೈವತ್ತು, ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿವರೆಗೂ ಚಾರ್ಜನ್ನು ಮಾಡ್ಬೋದು. ನೋಡಿ, ಈ ರೀತಿ ಬಂದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಯಾವ ರೀತಿ ಬಂತು ಕುಚ್ಚೆಲ್ಲ ಕಟ್ಟಾದಮೇಲೆ ಅಂತ ತೋರಿಸ್ತೀನಿ. ಮತ್ತು ಕೆ ಸ್ಟಾರ್ಟಿಂಗ್ ಸ್ವಲ್ಪ ದಾರ ಇರುತ್ತೆ, ಎಂಡಿಂಗಲ್ಲಿ ಸ್ವಲ್ಪ ದಾರ ಇರುತ್ತೆ, ಅದನ್ನು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಈಗ ಲಾಸ್ಟಲ್ಲಿ ನೋಡಿ. ಅದೆಲ್ಲ ಈ ಕೆಳಗಡೆ ನೋಡಿ ಎಷ್ಟು ಒಂಥರ ಹಾರ್ಡಾಗಿ ಕಾಣಿಸ್ತಿದೆ ಅಲ್ವಾ ಕೆಳಗಡೆ ನೋಡಿ. ಆ ದಾರನ ನಾವು ಈ ರೀತಿ ಕಾಣಬೇಕಾದ್ರೆ ಏನು ಮಾಡಬೇಕು ಅಂತ ಈಗ ತೋರಿಸ್ಕೊಡ್ತೀನಿ ನಾನು. ಇಡೀ ಏಕೆಂದರೆ ಇದಕ್ಕೆ ನಾನ್ನೂರು ರೂಪಾಯಿ ಚಾರ್ಜ್ ಏನಕ್ಕೆ ಹೇಳಿದೆ ಅಂದರೆ ತುಂಬಾ ಕುಚ್ಚುಗಳು ಬರುತ್ತೆ, ಅದಕ್ಕೋಸ್ಕರ ನೋಡಿ. ಆ ಕಡೆ ಈ ಕಡೆ ಇರುವಂಥ ದಾರನ ನಾನು ಗಮ್ ಹಾಕಿ ಪೇಸ್ಟ್ ಮಾಡಿದ್ದೀನಿ ಒಳಗಡೆ, ಅದೇನು ಈಚೆ ಬರಲ್ಲ. ನೋಡಿದ್ರಲ್ಲ ಈ ಡಿಸೈನು ಯಾವ ರೀತಿ ಕಾಣ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಸಿಗುವ. ಧನ್ಯವಾದಗಳು.